Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ಸೂಪರಾಗಿರೋ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಪನ್ನೀರು ಬ್ರಾಕ್ಲಿ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಅಂತ ನಾನು ಹೇಳ್ತೀನಿ ಬನ್ನಿ. ಮೊದಲಿಗೆ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್, ಹಸಿರು ಕ್ಯಾಪ್ಸಿಕಮ್ಮು, ಕೆಂಪು ರೆಡ್ ಕ್ಯಾಪ್ಸಿಕಮ್ಮು, ಒಂದು ನೂರು ಗ್ರಾಮ್ ಪನ್ನೀರು, ಎರಡು ಬ್ರಾಕ್ಲಿ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ. ಇದು ಖಾರಕ್ಕೆ ಚಿಲ್ಲಿ ಫ್ಲೇಕ್ಸು ಆರ್ಗ್ಯಾನಿಕ್ ಅದೆರಡು ಪೌಡ್ರ್ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಬಂದ್ಬಿಟ್ಟು ಫ್ರೆಶ್ ಕ್ರೀಮು. ಫಸ್ಟ್ ಒಂದು ಕಡಾಯಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ಎರಡು ಬಟರ್ ಪೀಸ್ ಹಾಕ್ತಾಯಿದ್ದೀನಿ ನೋಡಿ. ಬಟರ್ ಪೀಸ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ಅಂತ. ಬಟರ್ ಏನಾರು ಸಿಕ್ಕಿಲ್ಲ ಅಂದ್ರೂ ತುಪ್ಪ ಹಾಕೋಬೋದು, ತುಪ್ಪ ಹಾಕಿದ್ರೆ ಚೆನ್ನಾಗಿರ್ತದೆ. ಸ್ವಲ್ಪ ಅದಕ್ಕೆ ಎಣ್ಣೆನೂ ಜೊತೆಗೆ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ದೊಡ್ಡ ಸೈಜಾಗಿ ಸ್ವಲ್ಪ ಮೀಡಿಯಮಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿಯ ಎರಡು, ಅದನ್ನ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ರೋಸ್ಟ್ ಆಗೋದೇನು ಬೇಡ, ಇದು ಸ್ವಲ್ಪ ಫ್ರೈ ಆದರೂ ಸಾಕು. ಇವಾಗ ಪಕ್ಕದಲ್ಲಿ ಒಂದು ಸ್ಟೌವಲ್ಲಿ ಬ್ರಾಕ್ಲಿನ ಕುದ್ಸೋಕಿಟ್ಟಿದ್ದೀನಿ. ಅದು ಸ್ವಲ್ಪ ಹುಳ ಇದು ಗಲಿ ಇದಿರ್ತದೆ, ಹುಳ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಬಿಸಿನೀರಲ್ಲಿ ಒಂದು ಒಂದೇ ಒಂದು ನಿಮಿಷ ಕುದಿ ಕುದಿಬೇಕು. ಇದು ಆಫ್ ಮಾಡ್ತಾಯಿದ್ದೀನಿ ಸ್ಟೌವು. ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ಬೇಕು ಅದನ್ನು. ನೋಡಿ ಇವಾಗ ಅದು ಈ ಮೂ ನಾಲ್ಕು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದಕ್ಕೆ ಹಳದಿದ್ದು ಕ್ಯಾಪ್ಸಿಕಮ್ ಬರುತ್ತೆ, ಯೆಲ್ಲೋ ಕ್ಯಾಪ್ಸಿಕಮ್, ಅದನ್ನು ಹಾಕೋಬೋದು. ಬೇರೆ ಏನಾದರೂ ವೆಜಿಟೇಬಲ್ ಸೇರಿಸ್ಬೋದು. ಅದಕ್ಕೆ ಒಂದೇ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿ ಶುಂಠಿ ಹಾಕೋಬೋದಾಗಿತ್ತು, ಇರಲಿಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಅದೇನಾದರೂ ಇದ್ದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆ ಜೊತೆ ಫಸ್ಟೇ ಹಾಕೋಬೋದು. ಈಗ ಮಶ್ರೂಮ್ ಸೇರಿಸ್ತಾ ಇದ್ದೀನಿ. ಎಲ್ಲ ಥರ ತರಕಾರಿನೂ ಸೇರಿಸ್ಬೋದು ಇದಕ್ಕೆ. ಚಿಕ್ಕದಾಗೆ ಚಿಕನ್ ಬೇಕು ಅಂದರೂ ಅಷ್ಟೇ, ಚಿಕನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಬೇಯಿಸಿ ಫಸ್ಟ್ ಇಟ್ಕೋಬೇಕು ಚಿಕನ್ನ. ಅದನ್ನ ಪುಡಿ ಪುಡಿ ಮಾಡಿ ಇದ್ರೊಳಗಡೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಅವತ್ತು ಚಿಕನ್ ಇರಲಿಲ್ಲ, ಬರೀ ವೆಜಿಟೇಬಲಲ್ಲಿ ಮಾಡ್ತಾಯಿರೋದು. ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಇದು ಗೀ ಗೀ ರೈಸ್ಗೆ, ವೆಜಿಟೇಬಲ್ ರೈಸ್ಗಂತೂ ತುಂಬ ಚೆನ್ನಾಗಿರ್ತದೆ, ಚಪಾತಿಗೂ ಚೆನ್ನಾಗಿರ್ತದೆ, ಮುದ್ದೆಗಂತೂ ಚೆನ್ನಾಗಿರೋದಿಲ್ಲ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ, ಹುಳ ಎಲ್ಲ ಇರ್ತದೆ ಅದರಲ್ಲಿ, ಕ್ಲೀನ್ ಮಾಡಿ ಇದು ತೆಗಿಬೇಕು ಅದನ್ನು. ಬಿಸಿನೀರು ಹಾಕಿದ್ರೆ ಎಲ್ಲ ಹೊರಟೋಗುತ್ತೆ, ಬಿಸಿನೆಲ್ಲ ಕುದಿಸ್ಬಿಟ್ರೆ. ಅದಕ್ಕೆ ಪನ್ನೀರ್ ಒಂದು ಪ್ಯಾಕೆಟ್ ತಗೊಂಡಿದ್ದೆಲ್ಲ ಅದನ್ನು ಪೀಸ್ ಮಾಡಿ ಎರಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇನೇ ಗ್ರೇವಿ ಆಗೋದು. ಪನ್ನೀರು ಟೇಸ್ಟು, ಈ ಬ್ರೋಕಾಲಿನೂ ಟೇಸ್ಟು, ಎರಡೂ ಟೇಸ್ಟಿಯಾಗಿರ್ತದೆ. ಇದ್ರ ಜೊತೆಗೆ ಈ ವೆಜಿಟೇಬಲಲ್ಲಿ ಹಾಕಿದ್ರೆ ಇನ್ನೂ ಟೇಸ್ಟ್ ಎಷ್ಟು ಚೆನ್ನಾಗಿರ್ತದೆ ಅಂತ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಹೇಳಿ.
ಚಿಕನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಚಿಕನ್ ಇರಲಿಲ್ಲ. ಸ್ವಲ್ಪ ಈ ಕಾಯಿ ಬೇಯಬೇಕು, ಸ್ವಲ್ಪ ಮೆತ್ತಾಗಿ ಮೆತ್ತಗೆ ಆಗಬೇಕು. ಅದು ಬೇಗ ಬೆಂದೋಗುತ್ತೆ. ಇದು ಕ್ಯಾಪ್ಸಿಕಮ್ ಎಲ್ಲ ಬೇಗ ಬೆಂದೋಗುತ್ತೆ. ಈಗ ನಾನು ಆಡಿಸಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡೋದ. ಕಲರ್ ನೋಡೋಕ್ಕೂ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಕುದಿಬೇಕು. ಇವಾಗ ಸ್ವಲ್ಪ ಮಿಕ್ಸಿಯಲ್ಲೆಲ್ಲ ಮಿಕ್ಸಿನೂ ತೊಳೆದ್ಬಿಟ್ಟು ಅದರೊಳಗಡೆನೇ ಹಾಕಿದ್ದೀನಿ. ಎಷ್ಟು ಗಟ್ಟಿ ಗ್ರೇವಿ ಬರುತ್ತೆ ಅಂದರೆ ಅಷ್ಟು ಅಷ್ಟು ಗಟ್ಟಿ ಗ್ರೇವಿ ಬರ್ತದೆ. ಇದಕ್ಕೆ ಫ್ರೆಶ್ ಕ್ರೀಮ್ ತೊಗೊಂಡಿದ್ನಲ್ಲ, ಇದೇ ಬೇ ಅದು ಹಾಕ ಬೇಡ ಅಂದ್ಬಿಟ್ರು ಅವರು. ತುಂಬ ಟೇಸ್ಟ್ ಇದೇ ಚೆನ್ನಾಗೈತೆ, ಇನ್ನೂ ಫ್ರೆಶ್ ಕ್ರೀಮ್ ಹಾಕಿದ್ರೆ ಇನ್ನೂ ಜಾಸ್ತಿ ಇದಾಗೋಗುತ್ತೆ, ಬೇಡ ಅಂದ್ಬಿಟ್ರು. ಇದಕ್ಕೆ ಖಾರಕ್ಕೆ ಚಿಲ್ಲಿ ಫ್ಲೇಕ್ಸು ಆಮೇಲೆ ಆರ್ಗ್ಯಾನಿಕ್ ಹಾಕ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನಮಗೆ ಪಿಜ್ಜಾ ಬರ್ಗರಲ್ಲಿ ಕೊಡ್ತಾರಲ್ಲ ಪ್ಯಾಕೆಟು, ಅದೇನೇ ಚಿಲ್ಲಿ ಫ್ಲೇಕ್ಸು. ನಿಮ್ಮ ಹತ್ರ ಇಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಇದು ಒಣಮೆಣ್ಸಿನ್ಕಾಯಿನ ಪೌಡ್ರು ಮಾಡಿ ಸ್ವಲ್ಪ ದಪ್ಪ ದಪ್ಪ ಪೌಡ್ರು ಮಾಡಿ ಹಾಕ್ರಿ, ಸಾಕದೇ. ನೀವು ಸ್ವಲ್ಪ ಪೆಪ್ಪರ್ ಪುಡಿ ಹಾಕೊಂಡ್ರೂ ಪರವಾಗಿಲ್ಲ. ನಾನು ಪೆಪ್ಪರ್ ಪುಡಿ ಸೇರಿಸಲ್ಲ, ಚಿಲ್ಲಿ ಫ್ಲೇಕ್ಸೇ ಜಾಸ್ತಿ ಇತ್ತು ಅಂತ ಅದನ್ನೇ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಲೈಮ್ ಸೇರಿಸ್ತಾ ಇದ್ದೀನಿ, ಹುಳಿ ಇರಲಿಲ್ವಲ್ಲ, ಅವ್ರು ಟೇಸ್ಟ್ ಮಾಡಿ ನೋಡಿದ್ರು, ಸ್ವಲ್ಪ ಹುಳಿ ಹಾಕು ಅಂದರು, ಅದಕ್ಕೆ ಹುಳಿ ಸೇರಿಸ್ತಾ ಇದ್ದೀನಿ. ನೋಡಿ, ಗಟ್ಟಿಗೆ ಒಂದು ಒಂದು ಐದು ನಿಮಿಷ ಬೆಂದ್ಬಿಟ್ರೆ ಈ ಥರ ಗಟ್ಟಿಗೆ ಬರುತ್ತೆ. ಪರೋಟಗೂ ತುಂಬ ಚೆನ್ನಾಗಿರ್ತದೆ, ದೋಸೆಗೆ ಚೆನ್ನಾಗಿರ್ತದೆ, ಇಡ್ಲಿಗೇನು ಅಷ್ಟು ಚೆನ್ನಾಗಿರೋದಿಲ್ಲ. ಪನ್ನೀರ್ ಪನ್ನೀರೇ ಫಸ್ಟ್ ಟೇಸ್ಟ್. ಪನ್ನೀರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಪನ್ನೀರ್ ಹಾಕಿದ್ದೀನಿ, ಆದರೆ ಪನ್ನೀರ್ ಟೇಸ್ಟ್ ಅಲ್ವಾ, ಗ್ರೈಂಡ್ ಮಾಡಿ ಹಾಕಿರೋದು ಗ್ರೇವಿ ಥರ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಎಣ್ಣೆ ಮೇಲೆ ಬಿಡೋ ತನಕ ಸ್ವಲ್ಪ ಕುದಿಸ್ಕೋಬೇಕು ಇದನ್ನು. ನೋಡಿ, ಇಷ್ಟೇ. ಫಸ್ಟ್ ಸರಿ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಗ್ರೇವಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching my video. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿನ ತರ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.